ಶುಭ ಮುಂಜಾನೆ ಅಭಿಮಾನಿಗಳೇ. ಏಳು ಗಂಟೆ ಸಮಯ ಬೆಳಿಗ್ಗೆ. ಚಿನ್ನು ಏನು ಮಾಡ್ತಾ ಇದ್ದೆ ತೋರಿಸ್ತೀನಿ ಇಲ್ಲಿ. ಕೆಲಸ ಪ್ರಕಾಶ್ ಇವ್ರು ನಡೆಸಿದಾರೆ ನೋಡಿ ಬೆಳಿಗ್ಗೆ ಬೆಳಿಗ್ಗೆ ಚಾಲೂ ಆಗೈತೆ ಕೆಲಸ.
ನಾವು ಪ್ರಕಾಶ ಮಾಡೋಣ. ಇವತ್ತೊಂದು ಇವತ್ತು ಇವತ್ತೊಂದು ಪಗಾರ ಐತ್ಲ ಒಂದು ತಿಂಗಳ.
ಓಕೆ ಓಕೆ ಆಯ್ತು. ತಿಂಡಿ ಇವತ್ತು ನಮ್ಮ ಮನೆಯೊಳಗೆ. ಇವತ್ತು ಬಹಳ ವಿಶೇಷ ದಿನ ಇದೆ. ಇಲ್ಲಿ ಹಿಟ್ಟು ರೆಡಿ ಮಾಡಿಟ್ಟಿದ್ದೀನಿ, ಇದೆಲ್ಲ ಇಟ್ಟಿದ್ದೀನಿ ಅಂದಮೇಲೆ ನಿಮಗೆ ಗೊತ್ತಾಗ್ತದೆ ಏನು ಮಾಡ್ತಾಯಿದ್ದೀನಿ ಅಂತ ಹೇಳಿ. ಹಾಲು ರೆಡಿ ಆಗದ ಕಾಯ್ಲಿಕ್ಕೆ, ಹಾಲು ಕಾಯ್ತಾ ಇದೆ ಇಲ್ಲಿ. ಮತ್ತು ಒಂದು ರೌಂಡ್ ವಾಚ್ಮ್ಯಾನ್ ಅವ್ರಿಗೆ ಚಾನು ಮಾಡಿಕೊಟ್ಟೆ. ಚಿನ್ನು ಇವತ್ತು ಜಿಮ್ಮಿಗೆ ಹೋಗಿಲ್ಲ ನೋಡಿ, ಅವ್ರು ವಾಚ್ಮ್ಯಾನ್ ಅವ್ರ ಜೊತೆ ಕೆಲಸ ಮಾಡ್ಕೋತ ಕೂತ್ರೆ ಹಂಗೆ ಅವ್ರ ಕೆಲಸ ಹೇಳ್ಕೋತ ಅದ್ರೊಳಗೆ ಟೈಮ್ ಆಯಿತು. ಮತ್ತು ಇಲ್ಲಿ ಟೈಮ್ ಎಂಟು ಗಂಟೆ ಆಗ್ಲಿಕ್ಕೆ ಬಂದದ. ಇದು ಸ್ಪೆಷಲ್ ಸ್ವೀಟ್ ರಾಗಿ ಬರ್ಫಿ. ಇದು ಈ ರೀತಿ ಶಾಂಭವಿಗೆ ಮಾಡಿಕೊಟ್ಟಿದ್ದೆ ನಿನ್ನೆ, ಭಾಳ ಇಷ್ಟ ಆಗೈತೆ ಅವಳಿಗೆ. ಇಷ್ಟು ಇಟ್ಕೊಂಡಿದ್ದಾಳೆ ತಿನ್ನಾಕ, ಬೆಳಿಗ್ಗೆ ತಿಂತಾಳೀಗ. ಈ ರೀತಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಕೊಬ್ಬರಿ ಇತ್ತೆಲ್ಲ ಭಾಳಷ್ಟು, ಅದಕ್ಕೆ ಚಿನ್ನು ಕೊಬ್ಬರಿ ತಂದು ಕೊಟ್ಟಿದ್ರು. ಚಟ್ನಿ, ಕೊಬ್ಬರಿ ಚಟ್ನಿ ಮತ್ತು ಎಣ್ಣೆ ಕಾಯ್ಲಿಕ್ಕೆ ರೆಡಿ ಅದ. ಕಡಾಯಿ ಸ್ವಲ್ಪ ಕರಿ ಆಗದ, ಬೈಬೇಡಿ, ತೊಳ್ಯಾಕೆ ಕೊಡ್ಬೇಕಾಗೈತಿ. ಅವ್ರು ವಾಚ್ಮ್ಯಾನ್ ಅವ್ರು ತೊಳೆದು ಕೊಡ್ತಾರೆ ಸ್ವಚ್ಛಂಗೆ ಭಾಳ ರೀ. ಈ ಕಡಾಯಿ ಒಂದು ತೊಳ್ಯಾಕೆ ಹೇಳ್ಬೇಕು ನೋಡ್ರಿ, ಆ ಪೇಪರ್ಲೆ ಭಾಳ ಇದಾಗೈತಲ್ಲ ಅದು.
ಹಾಂ, ಬರೋಲ್ಲ ಅಷ್ಟ.
ಆವಾಗ ತೊಳ್ದಿಲ್ಲ ಇನ್ನೂ ಅವ್ರು, ಇನ್ನೊಂದು ಸಾರಿ ತೊಳಿತಾರೆ ನೋಡಿ ಒಂದು ಇನ್ನೊಂದು ಸಲ. ಮತ್ತು ಇಲ್ಲೆಲ್ಲ ಐಟಮ್ಸ್ ಇಟ್ಕೊಂಡಿದ್ದೀನಿ, ಪುಟಾಣಿ ಮತ್ತು ಇದು ಕರಿಬೇವು, ಫ್ರೆಶ್ ಕರಿಬೇವು ಇದೆ, ಇಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಕೊತ್ತಂಬರಿ ತೊಳೆದಿಟ್ಟಿದ್ದೀನಿ. ಈಗ ನನಗೆ ಇವತ್ತು ತಿಂಡಿ ಸ್ಪೆಷಲ್ ತಿಂಡಿ ನಮ್ಮನೆ ಪುರಿ ಮತ್ತು ಕೊಬ್ಬರಿ ಚಟ್ನಿ.
ಪುರಿ.
ಹ್ಞೂ ಇವ್ರು ನೋಡಿ ಹೆಂಗೆ ಗುಡ್ ಗುಡ್ ಅಂತ ಇದ್ದಾರೆ. ಇವ್ರಿಗೆ ಪುರಿ ಅಂದ್ರೆ ಭಾಳ ಇಷ್ಟ. ಹೊರಗಡೆ ಅವ್ರು ಜಾಸ್ತಿ ಕುರ್ಮಾ ಅದು ಮಾಡಿರ್ತಾರೆ, ಅಲ್ಲಿ ಹೊರಗಿನ ಕೊಡಲ್ಲ ನಾವು ಅವರಿಗೆ. ಮತ್ತು ತೆಂಗಿನಕಾಯಿ ತೊಗೊಂಬಂದಿದ್ದಾರೆ ನೋಡಿ, ಒಡೆಯಾಕೆ ತೋರಿಸಿ. ಇಲ್ಲಿ ನೋಡಿ, ತೆಂಗಿನಕಾಯಿ ಭಾಳಷ್ಟು ಅದಾವಂತ, ವೇಸ್ಟ್ ಮಾಡಿ ಒಗಿಬೇಡ, ಎಷ್ಟೊಂದು ತೆಂಗಿನಕಾಯಿ ತಂದಿಟ್ಟಿದ್ದೀನಿ ಇಲ್ಲೆಲ್ಲ, ಮತ್ತು ಅದು ಹಂಗೆ ಇದಾಗ್ತಾವ, ಮಾ ಏನಾದರೂ ಇದ್ರನ್ನ ಮಾಡಂತ ಹೇಳಿ ನಿನ್ನೆ ಸಮ್ಮುಗ ರಾಗಿ ಬರ್ಫಿ ಮಾಡಿಸಿದಾರ ಅದು. ಮತ್ತು ಇವತ್ತು ತೆಂಗಿನಕಾಯಿ ಹೊಡಿತಾ ಇದ್ದಾರೆ. ಪಟ್ನ ಅಷ್ಟು ಚಟ್ನಿ ಮತ್ತು ಇದು ಮಾಡಿಕೊಂಡು ಪಾತ್ರೆಯನ್ನು ತೊಳೆದಾಗೈತಿ ಈಗ. ಯಾವ ರೀತಿ ಕೊಬ್ಬರಿ ತೆಗಿತಾರ ಅವ್ರ, ಕೊಬ್ಬರಿ ತೆಗಿಯೋದು ಒಂದು ಅವ್ರ ಕಡೆ ಟ್ರಿಕ್ ಅದ. ಇಷ್ಟು ಮಸ್ತ್ ಕೊಬ್ಬರಿ ಹಿಂಗೆ ಇದು ಮಾಡಿ ತೆಗಿತಾರ. ಆ ಚಾಕು ಕೊಬ್ಬರಿ ತೆಗಿಯಾಕಂತ ಈ ರೀತಿ ಚಾಕು, ಈ ಚಾಕು ತೋರಿಸಿ ಅದು ಯಾವ ರೀತಿ ಅದ ಅಂತ ಹೇಳಿ.
ನೋಡಿ.
ಇಲ್ಲ ಈ ಚಾಕು ಬೇರೆ ತಗೊಂಡಾರ, ಇಲ್ಲಾಂದ್ರೆ ಚಾಕುಗಳು ಮಾಡಿಟ್ಟಾರ ಕೊಬ್ಬರಿ ತೆಗಿಯಾಕಂತ ಒಂದು ಹತ್ತು ಚಾಕು ಮಾಡಿಟ್ಟಾರ ನೋಡಿ ಇಂಥವು. ಮತ್ತು ಇದು ಈ ರೀತಿ ಕೊಬ್ಬರಿ ತೆಗೆದು ಕೊಡ್ತಾರೆ ನನಗೆ ರೆಡಿ ಮಾಡಿ. ನಾವು ರೆಡಿ ಮಾಡಿ ತೆಗೆದಿಟ್ಟು ಫ್ರಿಜ್ ಒಳಗೆ ಇಟ್ಬಿಡ್ತೀವಿ. ಮತ್ತು ಯಾವಾಗ ಬೇಕು ಅವಾಗ ಇದು ನೋಡಿ ಈ ರೀತಿ ಚಾಕು ಮಾಡಿಟ್ಟಾರ ನೋಡಿ. ಚಾಕು ತೋರಿಸಿ ಅದ ಇಲ್ಲಿ ನೋಡಿ, ಈ ಚಾಕು ಯಾವ ರೀತಿ ಅದ ತೋರಿಸ್ತೀನಿ ರೀ. ಇಲ್ಲಿ ನೋಡಿ, ಅದಕ್ಕೆ ಹಿಂಗೆ ಹಿಡ್ಯಾಕ ಹೆಂಗೆ ಮಾಡಿದಾರೆ ಹಿಂಗೆ. ಅವ್ರ ಅಜ್ಜ ಅವ್ರ ಚಾಕು ಇತ್ತಂತ ಇಂಥದ, ಅದು ಮುರಿತಲ್ಲ ರೀ, ತೊಗೊಂಬಂದಿದ್ರಿ ನೀವು.
ಹ್ಞೂ
ಅದು ಮುರಿದ್ಮೇಲೆ ಈ ರೀತಿ ಮಾಡಿಸ್ಕೊಂಡಿದ್ದೀರಲ್ಲ, ಗೋಕಾಕ್ ಒಳಗೆ ಡ್ಯೂಟಿಗೆ ಹೋಗುವಾಗ ಅವಾಗ ಬರುವಾಗ ಮಾಡ್ಸಿರಲ್ಲ.
ಒಂದು ಪಾರ್ಸೆ ಕೊಟ್ಟು
ಓಕೆ, ನೋಡಿ ಕೆಲಸ ಹಚ್ಚೇ ಬಿಟ್ರು ನೋಡಿ ಇಲ್ಲಿ.
ಇದೇ ವ್ಯಾಯಾಮ, ಎಕ್ಸಸೈಸ್, ಜಿಮ್.
ನೋಡಿದ್ರ ಏನಂತ ಇದ್ದಾರೆ, ಏನೇನೇ ಹೇಳ್ತಾರೆ, ಏನೇನು ಸಲ ಸಲಹೆಗಳು ಕೊಡೋ ಕೊಡ್ತಾ ಇರ್ತಾರೆ ನೋಡಿ ನಮಗೆ ಹೆಂಗೆ. ಇದೇ ಜಿಮ್ ಅಂತ, ಇದೇ ವ್ಯಾಯಾಮ ಅಂತ ನೀವು ನಂಬ್ತೀರಿ ನೋಡಿ ಇವ್ರದ. ಇದು ಜಿಮ್, ಇದು ವ್ಯಾಯಾಮ ಅಂತ ಅಂತ ಇದಾರಲ್ಲ, ಇದು ನಂಬ್ತೀರೇನು ಹೇಳಿ ಇದಕ್ಕೆ? ಯಾಕಂದ್ರೆ ಜಿಮ್ಮ ಬೇರೆ, ಈ ಕೆಲಸನ ಬೇರೆ. ನಾವು ಭಾಳಷ್ಟು ಈ ರೀತಿ ನಾನು ಮಾಡಿ ನೋಡಿದ್ದೀನಿ ಅನ್ಕೊಂಡು ಇದ್ದೆ ನಾನು. ಆದರೂ ಜಿಮ್ಗೆ ಇದಕ್ಕೆ ಹೊಲ್ಸಾತಾರಲ್ಲ, ಅದು ಕರೆಕ್ಟ್ ಅಲ್ಲ. ಜಿಮ್ಮನ ಬೇರೆ ಐತಿ, ಈ ಕೆಲಸನ ಬೇರೆ ಅದ. ಅದು ಏನಿರ್ತದ, ಫುಲ್ಲ ಬಾಡಿಗೆ ಬ್ಲಡ್ ಸರ್ಕ್ಯುಲೇಷನ್ ಆಗ್ತದ. ಅದು ಜಿಮ್ ಅಂತಂದ್ಮೇಲೆ ಜಿಮ್ಮದು ಏನಿದೆಯಲ್ಲ, ಅದ ಎಲ್ಲ ರೀತಿಯಿಂದ ಬಾಡಿಗೆ ವರ್ಕೌಟ್ ಮಾಡ್ತೀವಲ್ಲ, ಬಾಡಿಗೆ ಚೆನ್ನಾಗಿ ಬ್ಲಡ್ ಸರ್ಕ್ಯುಲೇಷನ್ ಆಗಿ ನಮ್ಗೆ ಚೆನ್ನಾಗಿ ಹಸಿವು ಆಗ್ತದ. ಆಮೇಲೆ ಒಂಥರ ಬಾಡಿ ಒಳಗೆ ಹಾರ್ಮೋನ್ಸು, ಹ್ಯಾಪಿ ಹಾರ್ಮೋನ್ಸ್ ಬರ್ತಾವಂತ. ಅದರಿಂದ ನಾವು ಎಷ್ಟು ಖುಷಿಯಾಗಿರ್ತೇವೆ, ಎಷ್ಟು ಎಂಜಾಯ್ ಮಾಡ್ತೇವೆ. ನಾವು ಇಷ್ಟೆಲ್ಲ ಮಾಡ್ತಾ ಇದ್ದೀವಿ ಆರೋಗ್ಯವಾಗಿ ಇರ್ಲಿಕ್ಕಲ್ಲ. ಆರೋಗ್ಯ ಇತ್ತಂದ್ರೇನೆ ಎಲ್ಲ, ಇಲ್ಲಾಂದ್ರೆ ಏನಿದೆ. ಅದಕ್ಕೆ ಹಿರಿಯರು ಹೇಳಿದಾರಲ್ಲ, ಆರೋಗ್ಯವೇ ಭಾಗ್ಯ ಅಂತ ಹೇಳಿ. ಈಗ ಮೊದ್ಲ
ಆರೋಗ್ಯ ಆರೋಗ್ಯ ಇಲ್ಲ ಅಂದ್ರೆ ಇಲ್ಲ ಬಾಗಿನಂತ ಹುಡುಗಿ ಇಟ್ಟಿರ್ತಾರೆ ಮನೆಯಾಗ.
ನೋಡಿ ಏನಂತ ಇದ್ದಾರೆ, ನಮ್ಮ ಭಾಗ್ಯಲಕ್ಷ್ಮಿ ನೆನಪು ಮಾಡ್ತಾ ಇದ್ದಾರೆ. ಭಾಗ್ಯಲಕ್ಷ್ಮಿ ಅಂದ್ರೆ ನಮ್ಮ ಮನೆಯವರ, ನಮ್ಮ ಸೊಸೆ ಅವಳು, ನಮ್ಮ ಮಗಳು, ನಮ್ಮ ಸೊಸೆನು ಭಾಗ್ಯಲಕ್ಷ್ಮಿ ಅಂತಾರೆ ಅವ್ರು. ಅವಳ ಹೆಸರು ಭಾಗ್ಯಶ್ರೀ ಆದರೂ ಇವ್ರು ಯಾವಾಗ ಅವಳು ಸಿಕ್ಕಿದ್ ಭಾಗ್ಯ ಭಾಗ್ಯಲಕ್ಷ್ಮಿ ಆರಾಮಿದಿಮಾ ಅಂತ ಹೇಳಿ ಒಬ್ಬೊಬ್ರಿಗೆ ಒಂದೊಂದು ಹೆಸರು ಇಟ್ಟಾರ ಅವ್ರೆ, ಅಲ್ಲ ರೀ?
ಕರೆಕ್ಟ್.
ಆಯ್ತು, ಈಗ ಬೆಳಿಗ್ಗೆ ಬೆಳಿಗ್ಗೆ ಭಾಗ್ಯಲಕ್ಷ್ಮಿ ನೆನಪು ಮಾಡ್ಕೊಂಡ್ರಿ ಇವತ್ತು. ಭಾಳ ನಮ್ಮ ಸಲುವಾಗಿ ಅವಳು ಸ್ಪೆಷಲ್ ಅದಾಳ. ಮತ್ತು ಈಗ ನಾನು ಮೊದಲು ಇದು ಚಟ್ನಿ ಅದು ಮಾಡ್ಕೋತೀನಿ, ಟೈಮ್ ಆಗದ. ವಾಚ್ಮೆನ್ನು ಕೆಲಸ ಕೆಲಸ ಮಾಡಕ್ಕೆ ಬಂದಾರ.
ನನಗೂ ಕೊಬ್ಬರಿ ಇಡೋದು.
ಆಯ್ತು ನೋಡಿ, ಇವ್ರಿಗೆ ಕೊಬ್ಬರಿ ಬೇಕಂತ ನೋಡ್ರಿ ತಿನ್ನಾಕ. ಕೊಬ್ಬರಿದ ಒಂದು ದೊಡ್ಡ ಕತಿ ಅದ ಇವ್ರದ್ದು. ಅದು ಯಾವಾಗಾದ್ರೂ ಹೇಳ್ತೀನಿ, ನೀನು ಈಗ ಹೇಳ್ತೀರಾ? ಹಾಂ, ಕೊಬ್ಬರಿದು ಒಂದು ದೊಡ್ಡ ಕತಿ ಹೇಳ್ತೀರಾ ನಿಮ್ದು?
ಹ್ಞೂ ಏನಿಲ್ಲ ಕತೆ, ಕೊಬ್ಬರಿ ಇಷ್ಟ ಅಷ್ಟೇ.
ಅಲ್ಲ, ಯಾವಾಗಲೂ ನಂಗೆ ಹೇಳ್ತಾ ಇರ್ತೀರಲ್ಲ ನೀವು ಸ್ಕೂಲ್ದಿಂದ ಬರುವಾಗ ನಿಮ್ಮ
ಹಾಂ ಹ್ಞೂ ಮುದುಕಪ್ಪ ಬೋರಿ ಸಿಂಧುಕುರ್ಪೇಟೆ ನಮ್ಮ ದೋಸ್ತ.
ಗೆಳೆಯ. ಹಾಂ ಹಾಂ
ಅವ್ರದ್ದು ತೋಟ ಇದೆ.
ಹಾಂ
ತೋಟದಲ್ಲಿ ಒಂದು ನೂರು ಎರಡು ನೂರು ತೆಂಗಿನ ಗಿಡ ಇದಾವೆ.
ಹ್ಞೂ ಹ್ಞೂ
ಆಮೇಲೆ ಬೆಳಗ್ಗೆ ನಾವು ಇಲ್ಲಿ ಬರ್ಬೇಕಂದ್ರೆ ಅರಭಾವಿ ಮಠ ಹೈಸ್ಕೂಲ್ಗೆ ಹೋಗಿ ಪಾಟಿ ಚೀಲ ತೊಗೊಂಡು ಹೋಗ್ತಿದ್ದೀವಿ.
ಹಾಂ
ಹಿಂಗೆ ಪಾಟಿ ಚೀಲ ತೊಗೊಂಡು ನಾವು ದಿವಸ ಬೆಳಗ್ಗೆ ತೆಂಗಿನಕಾಯಿ ಹೊಡೆದ ಎಳೆ ತೆಂಗಿನ ನೀರು ತೆಂಗಿನಕಾಯಿ ತೊಗೊಂಬರ್ತಿದ್ದ ತಿನ್ನಾಕ.
ಹ್ಞೂ ಈ ಕಡೆ ನೋಡಿ, ಈ ಕಡೆ ನೋಡ್ಕೊತ ಮಾತಾಡಿ. ಹಾಂ ಹಾಂ
ಎಳೆ ತೆಂಗಿನಕಾಯಿ, ಎಳೆ ತೆಂಗಿನ ಕೊಬ್ಬರಿ ತೊಗೊಂಬರ್ತಿದ್ದ.
ಹಾಂ
ಅವ್ರ ಕೊಬ್ಬರಿ ದಿವಸ ನಾವು ನಾವು ಇಬ್ರು ಕೂಡ ತಿನ್ಬೋದು ತಿನ್ಬೋದು ಹೋಗ್ತಿದ್ವಿ.
ಅವ್ರ ಮನೆಯೊಳಗೆ ಗೊತ್ತಾಗ್ತಿರ್ಲಿಲ್ಲ ಅವ್ರ ಕೊಬ್ಬರಿ ತೊಗೊಂಬಂದಿದ್ದ?
ಗೊತ್ತಾಗ್ತಿಲ್ಲ, ಆಗಂಗಿಲ್ಲ, ಏನಿಲ್ಲ.
ಹಾಂ, ಅವ್ರೇನು ಬೈತಿರ್ಲಿಲ್ಲ. ನೋಡಿ, ಎಷ್ಟೊಂದು ಕೊಬ್ಬರಿ ಅಂದ್ರೆ ಹೆಂಗ ಭೂಮಿ ತಾಯಿದ ಹೊಲ ಇದ್ದವ್ರಿಗೆ ಎಷ್ಟೊಂದು ರಾಶಿ ಗಂಟ್ಲೆ ಮನೆಯೊಳಗೆ ಇರ್ತದಲ್ಲ.
ನಿಮ್ದು ಒಳಗಡೆ ಹತ್ತು ಎಕರೆ ಜಮೀನು ಕರಿ ನೀವು ಇಲ್ಲಿ ರಾಶಿ ಏನೂ ಇಲ್ಲ, ಏನೂ ಇಲ್ಲ.
ನೋಡಿ ಏನ್ ಹೇಳ್ತಾ ಇದಾರೆ ಬೆಳಿಗ್ಗೆ ಬೆಳಿಗ್ಗೆ ಇದು ಕೂಡ ತೆಗೆದ್ರು ನೋಡಿ. ಮತ್ತೆ ಈ ಕೆಲಸ ಮಾಡ್ಕೋತೀನಪ್ಪ ನಾನು, ಇವ್ರ ಬೆನ್ನ ಹತ್ಕೊಂಡ್ ಕೂತೆ ಅಂದ್ರೆ ಆಯ್ತು. ನೋಡಿದ್ರ ಕೊಬ್ಬರಿದ ಕತೆ ಇವತ್ತ ಏನ್ ಹೇಳಿದ್ರು, ಇದು ಕೊಬ್ಬರಿನೇ ಅವ್ರ ಹೊಟ್ಟೆ ತುಂಬಿಸ್ಬಿಟ್ಟದ, ಅವ್ರ ಹಸುವನ್ನ ನೀಗಿಸ್ಬಿಟ್ಟೈತಿ ಇದೇ ಕೊಬ್ಬರಿ ನೋಡಿ. ಇದು ಕೊಬ್ಬರಿದಿಂದನ ಅವ್ರು ಅಷ್ಟ ಹೆಲ್ದಿಯಾಗಿ ಗಟ್ಟಿ ಆರೋಗ್ಯವಾಗಿದ್ದಾರೆ. ಹೊಟ್ಟೆ ಪಾಡಿಗೆ ತಿನ್ಬೇಕಾಗ್ತದ, ಬಡವರ ಜೀವನಾನ ಹಂಗಿರ್ತದ. ನಾನು ಪೂರಿ ಮಾಡಿದ್ದೀನಿ ಇವತ್ತು ಸ್ಪೆಷಲ್, ಎಲ್ಲರ ಸಲುವಾಗಿ ಪೂರಿ ಮಾಡಿದ್ದೀನಿ. ಈ ರೀತಿ ಎಷ್ಟು ಚಂದ ಉಬ್ಬಿದಾವ ನೋಡಿ ಪೂರಿಗಳ. ಅಜಂತ ಅಲ್ಲಿ ತಿಂದಿದ್ದೆ, ಅಜಂತ ಕೆಫೆ ಒಳಗೆ ಭಾಳ ಟೇಸ್ಟ್ ಇದ್ದು, ನಂಗೆ ಭಾಳ ಇಷ್ಟ ಆಗಿತ್ತು ಪೂರಿ. ನಂದು ಫೇವ್ರೇಟ್ ಅದ ಪೂರಿ ಭಾಜಿ. ಪೂರಿ ಮತ್ತು ಇದು ಪೂರಿ ಇಟ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಅವ್ರ ವಾಚ್ಮ್ಯಾನ್ ಅವ್ರಿಗೆ ಚಟ್ನಿ ಸ್ವಲ್ಪ, ಹುಡುಗರು ಭಾಳ ಅದಾರಲ್ಲ ಮನೆ ಒಳಗೆ, ನಾನು ಎಷ್ಟು ಕೊಟ್ಟರು ಅವ್ರಿಗೇನು ಸಾಕಾಗಲ್ಲ, ಇರೋದ್ರೊಳಗನ ಎಷ್ಟು ಆಗ್ತದೆ ನನ್ನ ಕೈಯಿಂದ ಅಷ್ಟು ಕೊಟ್ಟಿದ್ದೀನಿ ಅವರಿಗೆ. ಆ ಚಟ್ನಿ ಇಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿ ಪೂರಿ ಎಷ್ಟು ಚಂದ ಉಬ್ಬಿದಾವೆ ಇಲ್ಲಿ ನೋಡಿ. ಯಾರಿಗೆಲ್ಲ ಪೂರಿ ಇಷ್ಟ ನಂಗೆ ಕಮೆಂಟ್ ಮಾಡಿರಿ. ಹಾಂ, ಯಾಕಂದ್ರೆ ಈ ರೀತಿ ಪೂರಿ ಎಲ್ಲರಿಗೂ ಇಷ್ಟ ಆಗ್ತದೆ, ಎಲ್ಲರೂ ಇಷ್ಟ ಇಷ್ಟಪಟ್ಟು ತಿಂತಾರೆ. ನೀವು ಒಂದ್ಸರಿ ಪೂರಿ ಮಾಡಿರಿ ಮನೆ ಒಳಗೆ, ಮಾಡಿಕೊಡ್ರಿ. ಈ ಚುಮು ಚುಮು ಚಳಿ ಒಳಗೆ ಮಳೆ ಒಳಗೆ ಪೂರಿ ಚೆನ್ನಾಗಿರ್ತದೆ. ಮತ್ತು ಇಲ್ಲಿ ವಾಚ್ಮ್ಯಾನ್ ಅವರು ಹೋಗ್ತಾ ಇದ್ದಾರೆ ಈಗ ಕೆಲ್ಸಕ್ಕೆ, ಹತ್ತು ಗಂಟೆಗೆ ಹೋಗ್ತಾರಂತ. ಟೈಮ್ ಒಂಬತ್ತು ಗಂಟೆ ಆಗ್ಲಿಕ್ಕೆ ಬಂದದ ಈಗ. ಅದಕ್ಕೆ ಸ್ವಲ್ಪಟ್ನ ಅವರಿಗೆ ತಿಂಡಿ ಕೊಟ್ಟು ಮನೆಗೆ ಕಳಿಸ್ತೀನಿ. ಅಲ್ಲಿ ಮಕ್ಕಳೆಲ್ಲರೂ ತಿಂತಾರೆ. ಚಿನ್ನು ಗಡಿಬಿಡಿ ಮಾಡತ್ತಾರ. ಬಂದೆ ಬಂದೆ. ಅವ್ರು ವಾಚ್ಮ್ಯಾನ್ ಅವ್ರು ಹೋದ್ರು, ಇವ್ರು ತೊಳ್ಕೊತ್ ಕೊಟ್ಟಾರ ನೋಡಿ. ಇಲ್ಲಿ ಎಲ್ಲಿದ್ದೀರಾ? ಇಲ್ಲೆಲ್ಲ ತಂದು ಗಿಡಗಳೆಲ್ಲ ಇಟ್ಟಿದ್ದಾರೆ. ನಮ್ದು ಭಾಳ ಮಸ್ತ್ ಆಗ್ಯಾವ ಗಿಡಗಳೆಲ್ಲ. ಎಲ್ಲ ಕಂಪೌಂಡ್ ಎಲ್ಲ ಎಷ್ಟು ನೀಟ್ ಆಯ್ತು ನೋಡಿ. ಹಿಂಗೆ ಒಬ್ರ ಕ್ಲೀನ್ ಮಾಡಕ್ಕೆ ಬೇಕ, ಅದಕ್ಕೆ ವಾಚ್ಮ್ಯಾನ್ ಅವರು ಒಂದು ಚಲೋ ಸಿಕ್ಕಿದಾರೆ ನಮ್ಗೆ. ಎಲ್ಲ ನೀಟಾಗಿ ಹೇಳಿದ್ರೆ ಹ್ಞೂ ಸರ್ ಹ್ಞೂ ಸರ್ ಮಾಡ್ತೀನಿ ಸರ್, ಸರ್ ಇದು ಮಾಡ್ತೀನಿ ಅದು ಮಾಡ್ತೀನಿ ಸರ್ ಅಂತ ಹೇಳಿ. ರೀ ಬರ್ರಿ ಅಲ್ಲ, ನಿಮ್ಮ ಸಲುವಾಗಿ ಬಿಸಿ ಬಿಸಿ ಪೂರಿ ವಾ ಮತ್ತು ಚಟ್ನಿ ಕಾಯ್ತಾ ಇದೆ ತಿನ್ನಾಕಂತ ಹೇಳಿ. ಯಾವಾಗ ತಿಂತೀರಾ? ಹಾಂ, ಆ ಪೂರಿಗೂ ಸಮಾಧಾನ ಮಾಡ್ಬರಿಲ್ಲ.
ಬಂದೆ ಇದನ್ನು ಮತ್ತೆ ನೀವು ದಿವಸ ಮಾಡ್ತೀವಿ ನಾ ಸ್ವಲ್ಪ
ಹಾಂ, ಅಭಿಮಾನಿಗಳಿಗೆ ಇವ್ರಿಗೆ ಹೇಳ್ತೀರಾ, ಯಾವಾಗೂ ನಂಗೆ ಚುಡಾಯಿಸ್ತಾ ಇದ್ದಾರೆ ನೋಡಿ. ಬರೀ ಇದೇ ಆಯ್ತು ಇವ್ರದ್ದು. ಹಾಂ,
ಕೊಟ್ಟೇನು.
ಕೊಟ್ರ?
ಒಂದು ಸಾವಿರ ರೋಲ್ ನಂಬರ್ ಒಂದು ಎರಡು ಎಷ್ಟು?
ಹಾಂ ಹಾಂ ಕೊಟ್ರಾ? ಓಕೆ, ಚಲೋ ಆಯ್ತು ಬಿಡಿ, ಆಯಿತು. ಎಲ್ಲ ಕೊಟ್ಟು ಖುಷಿ ಅದಾರಲ್ಲ. ಹ್ಞೂ, ಬರೀ ತಿಂಡಿ ಮಾಡ್ಕೊಟ್ಟು ಟ್ಯಾಬ್ಲೆಟ್ ತಗೋರಿ ನೀವು. ಏನು ಚಾಲು ಮಾಡಿದ್ದೀರಾ ಕುಟುಂಬ ಕುಟುಂಬ ಕುಟುಂಬ? ಹಾಂ, ಎಲ್ಲಾನು ಮುಗಿಸಿರಿ ಮತ್ತು ಕೊಬ್ಬರಿ ಇದ್ದದ್ದು ಎಲ್ಲ ತಿನ್ನಾಕ ಕೊಟ್ಟೇನಿ ಅಂತ ಹೇಳಿ. ಇಲ್ಲಿ ನೋಡಿದ್ರ ಇವ್ರು ಏನು ತಿಂಡಿ ಮಾಡ್ಬೋದು ಕೊಡ್ತಾರೆ ಏನು? ಎಷ್ಟು ಸಣ್ಣ ಹುಡುಗರ ಹಂಗೆ ಇನ್ನೂ ಸಣ್ಣ ಹುಡುಗರ ಥರ ಮಾಡೋದು ಬಿಟ್ಟೇನೆ ಇಲ್ಲಿ ನೋಡಿ.
ಕೊಬ್ಬರಿ ಅಂದ್ರೆ ಭಾಳ ಇಷ್ಟ ನನಗೆ. ಕೊಬ್ಬರಿ, ಶೇಂಗಾ, ಬೆಲ್ಲ.
ಶೇಂಗಾ. ಏನು ಇಷ್ಟ ಇಲ್ಲ ಅದು ಹೇಳ್ತೀರಾ
ಮತ್ತು
ನಿಮಗೆ? ನೋಡಿದ್ರ? ಗುಡ್ ಮಾರ್ನಿಂಗ್ ಬಂಗಾರಿ. ಏನು ಹೇಳ್ಬಿಟ್ಟಿದಾರೆ ನೋಡಿ. ಹಾಂ, ಎಷ್ಟು ಸುಳ್ಳು ಹೇಳ್ತಾರೆ ನೋಡಿ ಇವ್ರು.
ಸಮಯ ಇದ್ರ
ಬಂಗಾರಿ ಹೇಳಿ, ನಿಂಗೆ ಏನೋ ಸ್ಪೆಷಲ್ ತಿಂಡಿ ಐತಿ ಇವತ್ತು.
ಅಂಟಿದ್ದು ವಿಡಿಯೋ ವಿಡಿಯೋ ಬघितला, ಅಂಟಿದ್ದು ವಿಡಿಯೋ बघितला, कसं छान आहे.
ತಿಂಡಿ ಆಯ್ತು. ತಿಂಡಿ ಆಗಿ ಮತ್ತೇನು ಮಾಡ್ಕೋತಾರೆ ನೋಡಿ ಇಲ್ಲಿ. ಎಷ್ಟು ಹೇಳೋದು ಇವರಿಗೆ, ಒಂದು ಮಾತು ಕೇಳಲ್ಲ ನಂದ. ಏನು ಮಾಡ್ತೀರಾ? ಹಿಂಗೆ ಮಾಡ್ಕೊಂಡು ಮಾಡ್ಕೊಂಡೇನೆ ಇಷ್ಟು ಕಂಪೌಂಡ್ ನಮ್ಮ ಸ್ವಚ್ಛ ಇರೋ ಕಾರಣನ ಇವ್ರು ಅದಾರ ನೋಡಿ. ಕೈ ಯಾವಾಗಲೂ ಹಿಂಗೆ ಕೆಲಸ ಮಾಡ್ಕೋತಾ ಇರಬೇಕು. ಅವ್ರಿಗೆ ಕೆಲಸ ಅಂದ್ರೆ ಇಷ್ಟ ಅಂತ, ಇಲ್ಲಾಂದ್ರೆ ರೆಸ್ಟ್ ಅಂತ ಇಷ್ಟ ಅಂತ ಹೇಳ್ಬಿಟ್ಟಿದಾರೆ ನಂಗೆ ಮೊನ್ನೆ.
ಅದು ಹೇಳಿಬಿಟ್ಟು
ಹಾಂ, ಕೆಲಸ ಅಂದ್ರೆ ಇಷ್ಟ ಅಂತ, ಇಲ್ಲಾಂದ್ರೆ ರೆಸ್ಟ್ ಅಂತ. ಕೆಲಸ ಆದ್ರೂ ಬೇಕು, ಇಲ್ಲಾಂದ್ರೆ ರೆಸ್ಟ್ ಆದ್ರೂ ಬೇಕಾ. ಏನಾದರೂ ಕೆಲಸ ಇಲ್ಲಾಂದ್ರೆ ರೆಸ್ಟ್ ಮಾಡೋರಂತ, ರೆಸ್ಟ್ ಇಲ್ಲ ರೆಸ್ಟ್ ಮಾಡೋದಿಲ್ಲ ಅಂದ್ರೆ ಫುಲ್ ಕೆಲಸ ಮಾಡೋರಂತ. ಎರಡು ಅದಾವಂತ ನೋಡ್ರಿ ಅವರು. ಈ ಕಡೆ ನೋಡ್ತೀರಾ? ಹಾಂ, ಈ ತಿಂಡಿ ಮಾಡಿದ್ದೀರಾ, ರಿಟೈರ್ಮೆಂಟ್ ಆಗೈತಿ, ಆರಾಮ್ ಸ್ವಲ್ಪ ಒಂದ್ ಎರಡು ತಾಸು ಮಲ್ಕೋಬಾರ್ದ?
ಇಷ್ಟು ಲಗು ಈಗ ಎದ್ದೀವಿ, ಈಗ ಎದ್ದೀವಿ ಹಸಿಯಾಗಿಂದ ಮತ್ತೆ ಮಲ್ಕೊಳ್ಳೋದು.
ಆ ಇಷ್ಟು ಲಘು?
ಹಾಂ,
ಟೈಮ್ ಹತ್ತು ಗಂಟೆ ಆಗೈತಿ, ಈಗ ಮಲ್ಕೋಬರಿ ಒಂದು ತಾಸು.
ಇನ್ನು ಹನ್ನೆರಡು ಗಂಟೆಗೆ ಒಂದು ಗಂಟೆಗೆ ಸ್ವಲ್ಪ ಒಂದು ತಾಸು ರೆಸ್ಟ್ ಮಾಡೋದು ನಡೀತೈತೆ.
ನಿಮ್ಮ ತಿಂಡಿ ಮಾಡಿದ್ಮೇಲೆ ನಿದ್ದೆ ಬರಲ್ಲ, ಸುಸ್ತಾಗಲ್ಲ?
ಇಲ್ಲ,
ಹಾಂ, ಮತ್ತೆ ಕೆಲಸ ಮಾಡ್ಬೇಕಂತ ಅನಿಸ್ತೈತಿ.
ಇತ್ತಂದ್ರೆ ಮಾಡ್ಲಿಕ್ಕೆ ಇಂಪಾರ್ಟೆಂಟ್ ಇತ್ತಂದ್ರೆ ಮಾಡ್ಬೇಕು ಅನ್ಸದ.
ಹಾಂ ಹಾಂ
ಇಲ್ಲಾಂತಂದ್ರೆ ಏನಾದರೂ ಆರ್ಟಿಕಲ್ಸು, ಸಾಹಿತ್ಯ, ಸಂಗೀತ, ಮ್ಯೂಸಿಕ್.
ಹ್ಞೂ ಹ್ಞೂ ಅಲ್ಲ, ಎಲ್ಲ ಅಭಿಮಾನಿಗಳು ಅಂತ ಇದಾರೆ, ಹೆಂಗೆ ಟೈಮ್ ಪಾಸ್ ನೀವು ಮಾಡ್ತಾ ಇದ್ದೀರಾ, ಮನಿ ಒಳಗ ರಿಟೈರ್ಮೆಂಟ್ ಆಗೈತಿ ನಿಮ್ದ ಅಂತ ಹೇಳಿ ಕೇಳ್ತಾ ಇದಾರೆ.
ಹ್ಞೂ
ಅವ್ರು ನಿಮ್ ಟೈಮ್ ಪಾಸ್ ನೋಡಿ ಅಜೀವ್ ಆಗ್ತಿರ್ಬೇಕು ಅವ್ರಿಗೆ.
ಹೌದು, ಅಜೀಬಲ್ಲ ಅವ್ರದ್ದು ಅವ್ರವ್ರ ಮನೆಯವ್ರೆ ಅವ್ರ ಹೆಣ್ಮಕ್ಳು ಅವ್ರ ಗಂಡನ ಜಗಳ ಮಾಡ್ತಾರೆ.
ಏನಪ್ಪಾ ಇವರು, ಓ ಯಾಕೆ ಅವ್ರು ಜಗಳ ಮಾಡೋ ಥರ ಅದಾರ?
ಹಾಂ, ನೋಡು, ನಾವು ನೋಡೋರಲ್ಲಿ ಹೆಂಗೆ ಕೆಲಸ ಮಾಡ್ತಾರೆ ಅಂತೇಳಿ.
ಇಲ್ಲ, ಜಗಳ ಮಾಡಲ್ಲ ಅವ್ರು.
ನೀವು ಡೋಸ್ ಅಂತ ಡೋಸ್ ಅಂತ ಬಿದ್ದಿರ್ತೀರಿ. ಅವ್ರು ಹೆಂಗೆ ಇವರು ರಿಟೈರ್ಮೆಂಟ್ ಆಗಿ ಬರೋ ಹೆಂಗೆ ಆ್ಯಕ್ಟಿವ್ ಅದರು, ಹೆಂಗೆ ಕೆಲಸ ಮಾಡ್ತಾರೋ, ಹೆಂಗೆ ಎಲ್ಲ ಸಂಭಾಳ್ಸ್ಕೊಂಡು ಹೋಗ್ತಾರೋ.
ಜಗಳ ಮಾಡ ಈಗ ನೀವ ನಿಮ್ ಬಗ್ಗೆ ನೀವ ಹೊಗಳ್ಕೋತೀರಾ ಏನ ಏನ ಅಭಿಮಾನಿಗಳಿಗೆ ಹೊಗಳ್ತೀರಾ?
ಅದ ಅವ್ರು ಬೇಡ, ಅವ್ರು ಹೇಳೋದು ನೀವು ತೋರ್ಸ್ಕೊತಾರೋ ಜಗಳ ಮಾಡ್ತಾರೆ ಅಂತ ಹೇಳ್ತೀನಿ.
ಯಾಕೆ ಜಗಳ ಮಾಡ್ತಾರ ಅವ್ರು? ಯಾಕಂದ್ರೆ ಗಂಡ ಹೆಂಡತಿ ಅಂತಂದ್ರ ಪ್ರೀತಿ ಇರ್ತದ, ಜಗಳ ಇರಲ್ಲ.
ಕಂಪೇರ್ ಮಾಡ್ತಾರೋ, ನೀವು ಮಾಡ್ರಿ ಅಂದ್ರೆ ಅವ್ರು ಹೆಂಗೆ ಮಾಡಿದ್ರ ಹಂಗೆ.
ಆ ಒಂದ್ ಮಾತ ಅಂತಾರ ಅಂದ್ರೆ ಏನಾಯ್ತು?
ಮತ್ತು ಅವ್ರಿಗೆ ನಾವು
ಮತ್ತೆ ಅವ್ರವ್ರ ಅಟ್ಯಾಚ್ಮೆಂಟ್, ಅವ್ರವ್ರ ಪ್ರೀತಿ ಅವ್ರವ್ರದ್ದು ಇದ್ದೇ ಇರ್ತದ. ಅವರು ಅವ್ರಿಗೆ ಅವ್ರು ಅವ್ರು ಹೆಲ್ಪ್ ಮಾಡ್ತಾ ಇರ್ತಾರೆ. ಹ್ಮ್ ಎಷ್ಟು ಮಾತಾಡ್ತೀರಾ ನಮ್ಮ ಅಭಿಮಾನಿಗಳ ಬಗ್ಗೆ ಯಾವಾಗ್ಲೂ?
ಆಯ್ತು ಅನಿತಾ ನಿಂದೆ. ಸೊ ಇವತ್ತು ವಿಶೇಷ ದಿನ ಅದ.
ಹಾ, ನೀವೇ ಹೇಳ್ಬೇಕು.
ಏನದ ವಿಶೇಷ? ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮನ್ನ ಮೆಟ್ಟಬೇಕು, ಬದುಕಿದು ಜಟಕ ಬಂಡಿ, ವಿಧಿಯೋಡಿಸುವ ಬಂಡಿ. ಇವತ್ತು ನಮ್ಮ ಹೆಮ್ಮೆಯ ಕರ್ನಾಟಕ ರಾಜ್ಯದ ಎಪ್ಪತ್ತನೆಯ ಕರ್ನಾಟಕ ರಾಜ್ಯೋತ್ಸವ ದಿನಾಚರಣೆ.
ಹ್ಮ್ ಹೌದು.
ಹೆಮ್ಮೆಯ ಕರ್ನಾಟಕ ರಾಜ್ಯೋತ್ಸವ ಅಂತ ಮೇಲೆ ನಾವೆಲ್ಲರೂ ಆಕ್ಟಿವ್, ಇನ್ನೂ ಹೆಚ್ಚಿಗೆ ಆಕ್ಟಿವ್ ಆಗಿ ರಾಜ್ಯೋತ್ಸವನ ಆಚರಣೆ ಮಾಡಲಿಕ್ಕೆ ಕಿತ್ತೂರು ರಾಣಿ ಚೆನ್ನಮ್ಮ ಸರ್ಕಲ್ ನಮ್ಮ ಬೆಳಗಾವಿಗೆ ನಾವು ಹೋಗಬೇಕು, ಎಂಜಾಯ್ ಮಾಡಬೇಕು, ನೋಡ್ಕೊಂಡ್ ಬರ್ಬೇಕು, ಕಣ್ತುಂಬ ಎಲ್ಲರನ್ನು ಎಲ್ಲರನ್ನ ಹರಸಬೇಕು.
ಹ್ಮ್ ಹ್ಮ್ ಹಾ ಹೌದು. ಹ್ಮ್ ಯಾಕಂದ್ರೆ ಅದಕ್ಕೆ ನಿದ್ದೆ ಮಾಡಿಲ್ಲ ನೀವು. ನೋಡಿ, ನಿಮ್ಗೆಲ್ಲರಿಗೂ ಶುಭಾಶಯ ಹೇಳ್ತಾ ಇದಾರೆ ಎಲ್ಲರಿಗೂ.
ಬೇಗ ಬೇಗ
ಕರ್ನಾಟಕ ನಮ್ಮ ಕನ್ನಡ ಅಂತಂದ್ರೆ ನಮ್ಗೆ ಹೆಮ್ಮೆನ ನೋಡಿ.
ಬೇಗ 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 ರೆಡಿ ಆಗಬೇಕು.
ಅದಕ್ಕೆ ನಾನು ಬೆಳಿಗ್ಗೆ ಎಲ್ಲರಿಗೂ ತಿಂಡಿ ಸ್ಪೆಷಲ್ ಇವತ್ತು ಪುರಿ ಪುರಿ ಮತ್ತೆ ಕೊಬ್ಬರಿ ಚಟ್ನಿ ಮಾಡಿದ್ದ ಇದೇ ಕಾರಣ ಸಲುವಾಗಿ.
ಕನ್ನಡ ಕನ್ನಡ ಹಬ್ಬ ಮುಗಿದ ಕನ್ನಡ ಹಬ್ಬ ಮುಗಿದ ನಂತರ ಹೋಗೋದು ಬೇಡ.
ಒಂದು ಹಬ್ಬ ನಮಗ ನೋಡಿದ್ರ ಅದು ಒಂದ್ ಕತೆ ಅದ, ನಿಮ್ಗೆ ಆಮೇಲೆ ಹೇಳ್ತೀನಿ. ಕರ್ನಾಟಕ ರಾಜ್ಯೋತ್ಸವ ಹೋದಾಗ ನಾವು ಏನಾಗಿತ್ತಂತ ಒಂದ್ಸರಿ ಅದು ಹೇಳೋದಿದೆ ನಿಮ್ಗೆ, ಆಮೇಲೆ ಮಾತಾಡ್ತೀವಿ. ಇವ್ರು ಸ್ವಲ್ಪ ಕೈಯಾಗಿನ ಕೆಲಸ ಮುಗೀಲಿ, ಯಾಕಂದ್ರೆ ಕೆಲಸ ಮಾಡ್ತಾ ಇದಾರೆ ಈಗ. ನಾವು ತಿಂಡಿ ಮಾಡ್ಕೋತೀವಿ, ಟೈಮ್ ಭಾಳ ಆಗ್ಯದ. ನಾನು ತಿಂಡಿ ಇಟ್ಕೊಂಡು ಕೂತಿದ್ದೀನಿ. ನಾನು ತಿಂಡಿ ಮಾಡಾಕಿದ್ದೀನಿ. ನಂಗೆ ಪುರಿ ಅಂದ್ರೆ ಭಾಳ ಇಷ್ಟ. ಪುರಿ ತಿಂದ್ರೆ ನಂಗೆ ಜಾಸ್ತಿ ಖಾರ ಆಗಲ್ಲ, ಆದರೂ ಎಣ್ಣೆ ಇರ್ತದ. ನನಗೆ ಒಬ್ರು ಟಿಪ್ಸ್ ಕೊಟ್ಟಾರ, ಅವ್ರ ಬಗ್ಗೆನೂ ಹೇಳ್ತೀನಿ, ಮಾತಾಡ್ತೀನಿ. ಒಂದು ಸ್ವಲ್ಪ ಇದೆಲ್ಲ ತಿಂಡಿ ಮಾಡ್ಕೋತೀನಿ, ಆಮೇಲೆ ತಿಂಡಿ ಆದ್ಮೇಲೆ ನಿಮ್ಗೆ ಹೇಳ್ತೀನಿ ಏನು ಟಿಪ್ಸ್ ಕೊಟ್ಟಾರ ಅಂತ ಹೇಳಿ, ಖಾರ ಹತ್ತಬಾರ್ದು ಅಂತ ಹೇಳಿ. ಅದಕ್ಕೆ ಇದೊಂದು ಚಟ್ನಿ ಮತ್ತು ಇದು ಇಟ್ಕೊಂಡಿದ್ದೀನಿ. ಎಲ್ಲರೂ ನಿಮ್ಮ ಸಲುವಾಗಿ ಪೂರಿ ರೆಡಿ ಅದಾವ, ನೀವು ತಿಂಡಿ ಮಾಡ್ಕೋರಿ. ಮತ್ತು ಮನೆ ಒಳಗೆ ಮೇಡಮ್ ಅವ್ರಿಗೂ ಮಾಡಕ್ಕೆ ಹೇಳ್ರಿ, ಇಲ್ಲಾಂದ್ರೆ ಮೇಡಮ್ ಅವ್ರಿಗೂ ನೀವು ಮಾಡಿಕೊಡ್ರಿ, ಮಕ್ಕಳಿಗೂ ಮಾಡಿಕೊಡ್ರಿ. ಶಾಂಭವಿ, ಸ್ವೀಟ್ ಮುಗೀತಾ ಎಲ್ಲ? ಈಗ ಹೇಳಿ ಹೋಗೋಣ. ಇವತ್ತೇನಿದೆ ಗೊತ್ತದಲ್ಲ, ಹೇಳು
ಕರ್ನಾಟಕ ರಾಜ್ಯೋತ್ಸವ.
ಎಲ್ಲರಿಗೂ ಹೇಳು ಜೋ ಜೋರಾಗಿ ಸ್ವಲ್ಪ.
ಕರ್ನಾಟಕ ರಾಜ್ಯೋತ್ಸವ.
ದಿನದ ಆಗಲ್ಲ. ಅಭಿಮಾನಿಗಳೇ, ಎಲ್ಲರಿಗೂ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಕರ್ನಾಟಕ ರಾಜ್ಯೋತ್ಸವಕ್ಕೆ ಯಾಕೆ ಈ ರೀತಿ ರೆಡಿ ಆಗಿದ್ದೀನಿ ಅಂತ ಹೇಳಿ, ಪುನೀತ್ ರಾಜ್ಕುಮಾರ್ ಅವರು ಒಂದು ದೇವರಾಗಿ, ಒಂದು ಇಷ್ಟು ಚಿಕ್ಕ ವಯಸ್ಸೊಳಗ ಒಂದು ದೇವರಾಗಿ ಕೂತ್ಬಿಟ್ಟಿದ್ದಾರೆ ಅವ್ರ ನಮ್ಮ ಸಲುವಾಗಿ, ಎಲ್ಲರೂ ಸಲುವಾಗಿ. ಕರ್ನಾಟಕ ರಾಜ್ಯೋತ್ಸವನ ಸ್ಟಾರ್ಟ್ ಮಾಡಿದ್ದ ಅವ್ರ, ಅವರಿಂದನ ಸ್ಟಾರ್ಟ್ ಆಗೋದಿದೆ. ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿಗಳು ಎಲ್ಲರೂ ಬಂದಿರ್ತಾರಲ್ಲಿ. ನಾವು ಆ ಇದ್ರೊಳಗ ನಾವು ಒಬ್ರ ಅಭಿಮಾನಿಗಳ ಅವ್ರದದೇವಿ. ಅದಕ್ಕ ಹೋಗಿ ರಾಜ್ಯೋತ್ಸವದ ಎಲ್ಲಾ ಹಾಡಗಳ ನೋಡ್ಕೊಂಡ ಕೇಳೋದ ಒಂದು ಖುಷಿನ ಇದು ಬಹಳ ಸ್ಪೆಷಲ್ ಇರ್ತದ. ಇವತ್ತ ರೆಡಿ ಆಗಿ ಫಸ್ಟ್ ಟೈಮ್ ನಾನು ರೆಡಿ ಆಗಿದ್ದೀನಿ ಈ ತರ. ಯಾಕೆ ಗೊತ್ತಾ? ಚಿನ್ನುಂದ ರಿಟೈರ್ಮೆಂಟ್ ಆಗದ, ಚಿನ್ನು ಈಗ ಫ್ರೀ ಆಗ್ಯಾರ. ಚಿನ್ನು ಅಂದ್ರೆ ಗೊತ್ತ ನಾವು ನಿಮ್ಗ, ನಮ್ಮ ಮನೆ ದೇವ್ರು. ಮನೆ ದೇವ್ರು ಇವ ಈಗ ಫ್ರೀ ಅದಾರ. ಅದಕ್ಕ ನನಗ ನಿನ್ನೆಯಿಂದ ಹೇಳ್ತಾ ಇದಾರ, ರೆಡಿ ಆಗು ಕರ್ನಾಟಕ ರಾಜ್ಯೋತ್ಸವ ಹೋಗೋದದ, ರೆಡಿ ಆಗು ಕರ್ನಾಟಕ ರಾಜ್ಯೋತ್ಸವ ಹೋಗೋದದ. ನಮ್ಮ ಬೆಳಗಾವಿ ಒಳಗ ಬಹಳ ಖುಷಿಯಿಂದ ಆಚರಣೆ ಮಾಡ್ತಾರೆ. ಅದಕ್ಕೆ ನಾನೇನ್ ಮಾಡ್ದೆ ಇವತ್ತ ಬೆಳಿಗ್ಗೆ ಪೂರಿ ಮತ್ತೆ ಸ್ಪೆಷಲ್ ಕೊಬ್ಬರಿ ಚಟ್ನಿ ಮಾಡಿ ಎಲ್ಲರಿಗೂ ತಿಂಡಿ ಕೊಟ್ಟ, ಹೊಟ್ಟೆ ತುಂಬಾ ತಿನ್ನಿಸಿ, ಈಗ ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣಲ್ಲಿ ಮೆಟ್ಟಬೇಕು, ಬದುಕಿದು ಜಟಕ ಬಂಡಿ, ಇದು ವಿಧಿ ಓಡಿಸುವ ಬಂಡಿ, ಇದು ದಡ ಸೇರಿಸುವ ಬಂಡಿ. ಅದೆಲ್ಲ ಬಹಳಷ್ಟು ಸಾಂಗ್ಗಳು ಇರ್ತಾವಲ್ಲಿ. ಕಿತ್ತೂರ ರಾಣಿ ಚೆನ್ನಮ್ಮ ಅಮ್ಮನವ್ರಿಗೂ ಅಲ್ಲಿ ನಮಸ್ಕಾರ ಮಾಡಿ ಭೇಟಿಯಾಗಿ ಮತ್ತೆ ಯಾರ್ಯಾರು ಭೇಟಿ ಆಗ್ತಾರ ಏನೇನು ಇವತ್ತ ನಿಮಗ ಅಲ್ಲೆಲ್ಲ ತೋರಿಸ್ತೀನಿ. ಫಸ್ಟ್ ಟೈಮ್ ನಮ್ಮ ಬೆಳಗಾವಿ ಒಳಗ ನಾವು ಇಷ್ಟು ಬೆಳಿಗ್ಗೆ ಬೆಳಿಗ್ಗೆ ಕರ್ನಾಟಕ ರಾಜ್ಯೋತ್ಸವ ಆಚರಣೆ ಮಾಡ್ಲಿಕ್ಕೆ ಹೊರಡ್ತಾ ಇದೀವಿ. ನೀವು ನೋಡಕ್ ರೆಡಿ ಇದ್ರಂದ್ರೆ ನೀವು ನಡೀರಿ, ಮತ್ತೆ ಹೋಗಿ ಬರೋಣ ಎಲ್ಲರೂ. ಎಲ್ಲರಿಗೂ ಮತ್ತೊಮ್ಮೆ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಮತ್ತೆ ನನಗ್ ಗೊತ್ತದ ನಿಮ್ ಕಡೆನೂ ಯಾರ ಕಡೆ ರೆಡ್ ಕಲರ್, ಯಾರ ಕಡೆ ಕೆಂಪು ಬಣ್ಣ, ಕೇಸರಿ ಬಣ್ಣ ಯಾರ ಕಡೆ ಇರಲ್ಲ ಗೊತ್ತಾ? ಎಲ್ಲಾರ ಕಡೆನೂ ಇರ್ತದ, ಎಲ್ಲಾರ ಕಡೆನೂ ಆ ತರ ಕಲರ್ಗಳು ಬಹಳಷ್ಟು ಇರ್ತಾವ. ಅದಕ್ಕ ನೀವು ಇವತ್ತ ಆ ಬಟ್ಟೆ ಹಾಕೊಂಡು ಮನಿ ಒಳಗ ಅಟ್ಲೀಸ್ಟ್ ನಿಮಗ ಹೋಗಕ್ ಆಗ್ಲಿಲ್ಲ ಆದ್ರೂ ಸಹಿತ ಮನಿ ಒಳಗಾದ್ರೂ ಆಚರಣೆ ಮಾಡ್ರಿ, ಖರೆ ಮಾಡ್ರಿ, ಮತ್ತೆ ಖುಷಿಯಿಂದ ಇರ್ರಿ. ಮತ್ತೆ ನೋಡಕ ನಡೀರಿ ನಮ್ ಜೊತೆ. ಸೂರಿ ಮಮ್ಮ ಏನಿದ? ಛೀ, ನನಗೆ ಯಾಕೆ ಹೆದರ್ಸ್ತಾ ಇದ್ದೀರಾ ಹಿಂಗ? ಹಿಂಗ ಯಾಕೆ ಹೆದರ್ಸ್ತಾ ಇದ್ದೀರಾ? ನನ್ ಕಟ್ಗಿ ತಗೊಂಡ ಒಬ್ಬ ಒಂದ್ ಕಟ್ಗಿ ತಗೊಂಡು ಹಿಂಗ್ಯಾಕ
ಬಳಸ್ಕೊಂಡೆ ಅದು.
ಒಬ್ಬ ಮಾಡ್ತಾಳದ್ ನೀವ್ ಯಾಕೆ ತಗೊಂಡಿದ್ದೀರಾ? ಇದ್ಯಾಕೆ ಕುರ್ಪಿ ತಗೊಂಡ್ ಹಿಂಗ್ ಓಡಾಡ್ತಾ ಇದ್ದೀರಾ ಎಲ್ಲಾ ಕಡೆ ಹಿಂಗ್ಯಾಕ? ಏನಿದೆ ಹೇಳಿ ಇವತ್ತು ಅಭಿಮಾನಿ? ಇದೇನ್ ಚಲೋ ಆತವ ಇವ್ರದ್ದು ಅಭಿಮಾನಿ. ಇವ್ರಿಗೆ ಸ್ವಲ್ಪ ಚಲೋ ಅಂತ ತಾಕೀತ್ ಮಾಡ್ರಿ. ರಿಟೈರ್ಮೆಂಟ್ ಆದ್ಮೇಲೆ ಭಾಳ ಅನಿಸ್ತಾ ಇದಾರೆ ನೋಡಿ ನಂಗ. ಅಲ್ಲಿ ಒಳಗೆ ಓಡಿದ್ರು ನೋಡಿ ಈಗ.
ನೋಡ ಕನ್ನಡ.
ನೀ ಸ್ವಲ್ಪ ಹೇಳ್ತಿ ಅಪ್ಪಾಗ, ತಿಳಿಸಿ ಹೇಳ್ತಿ ಸರಿಯಾಗಿ ಬಂದ್ರ? ನಾನು ಅಭಿಮಾನಿಗಳು ರೆಡಿಯಾಗಿ ತೋರ್ಸ್ಬರಿ ಅಂತಂದ್ರೆ ಹಿಂಗೆ ಕೊಡ್ಲಿ ಮತ್ತೆ ಇದೆಲ್ಲ ತಗೊಂಡು ಕುರ್ಪಿ ಮತ್ತೆ ಇದು ತಗೊಂಡು ಹಿಂಗೆ ಬಂದು ನಿಂತಿದಾರೆ ನೋಡಿ ಇಲ್ಲಿ. ಏನ್ ಯಾವ ಅವತಾರ ಇದಾದ್ರೂ ಹೇಳ್ರಲ್ಲ, ಹಿಂಗ್ಯಾಕೆ ಹಿಂಗ್ ನಿಂತಿದ್ದೀರಾ?
ಮಹಿಷಾಸುರ ಮೈಸೂರು
ಏ ಹಿಂಗ್ಯಾಕದ? ಏ ಮಹಿಷಾಸುರ ಮೈಸೂರು
ಅದಿದೆ.
ರೀಲ್ ಮಾಡ್ಕೊಲ್ಲ, ರೀಲ್ ಮಾಡ್ಕೊಳ್ಳೋದನ್ನ.
ದಸರಾ ಅಲ್ಲ, ದಸರಾ ಹಬ್ಬಗಳಿಗೆ ಯಾಕಂತ ಇದೇನು ವೇಷ? ಒಬ್ಬ ಒಂದ್ ಇದೇನ್ ಇದೇನು
ಒನ್ಕಿ.
ಒಣಕೆ ನಾನು ಅಲ್ಲಿ ನಾನು ಒಣಕೆ ಹುಡ್ಕ್ಯಾಡ್ತಾ ಇದ್ದೆ. ಹಾ, ನಾನು ಒಣಕೆ ನಾನು ಹುಡ್ಕ್ಯಾಡ್ತಾ ಇದ್ದೆ, ಇಲ್ಲಿ ತಗೊಂಬಂದ್ ಮಾಡ್ತಾ ಇದ್ದೀರಾ?
ಸೈನಿಕರು ನಮ್ಮ ಕೋಟೆಯಲ್ಲಿ ನುಗ್ತಾ ಇದ್ದಾರೆ. ಹೋಗಿ ಅವರನ್ನು ಸೆರೆ ಹಿಡಿದು ಸೆರೆ ಬಡಿದು ಜಗ್ಗಿ ತಗೊಂಡು ಬಂದು ಬಿಡು. ಗೊತ್ತಾಯ್ತಾ? ಯಾರನ್ನೂ ಬಿಡಬೇಡ.
ನಗಾತಿ ಯಾಕಮ್ಮ?
ಏನ್ ಮಾಡ್ಲಿ ಹೇಳಿ ಅಭಿಮಾನಿಗಳೇ?
ಮುಂದ್ ನಿಂತ್ ಮಾತಾಡ್ರಿ, ಕಟ್ ಚಲೋ ನಿಲ್ರಿ.
ಅಲ್ಲ, ಕೋಟೆ ಒಳಗ
ಸೈನಿಕರು ನುಗ್ತಾ ಇದ್ದಾರೆ,
ನುಗ್ತಾ ಇದ್ದಾರೆ ಅಂತ ನೋಡಿ ಪತಿರಾಯರೇ,
ಒಬ್ಬರನ್ನು ಜೀವಂತ ಬಿಡಬೇಡ. ಬಹಳ ಅವರು ಕಠೋರ, ಅವರನ್ನು ಸೆರೆ ಬಡೆದು ತೆಗೆದುಕೊಂಡು ಬಂದು ಬಿಡು. ಒನಕೆ ಓಬವ್ವ ಹೇಳಿ.
ಅಭಿಮಾನಿಗಳೇ
ಇವತ್ತು ನಮ್ಮ ಹೆಮ್ಮೆಯ ಕರ್ನಾಟಕ ರಾಜ್ಯದ ಉಗಮ ರಾಜ್ಯೋತ್ಸವ, ಎಪ್ಪತ್ತನೆಯ ರಾಜ್ಯೋತ್ಸವವನ್ನು ಕರ್ನಾಟಕದ ಎಲ್ಲ ಅಭಿಮಾನಿಗಳು ಇವತ್ತು ಹೆಮ್ಮೆಯಿಂದ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ. ಅದು ನಮ್ಮ ಬೆಳಗಾವಿ ಗಡಿನಾಡು ಕನ್ನಡದ ಕಟ್ಟಾಳು ಅಭಿಮಾನಿ ಇವತ್ತು ಎಷ್ಟು ವಿಜೃಂಭಣೆಯಿಂದ ಪ್ರಾರಂಭ ಆಗಿದೆ ಚೆನ್ನಮ್ಮ ಸರ್ಕಲ್ ಅಲ್ಲಿ ಈಗಾಗಲೇ ಅದು ನಡೀತಾ ಇದೆ ವಿಜೃಂಭಣೆಯಿಂದ ಮೆರವಣಿಗೆ. ಎಲ್ಲರೂ ಭಾಗವಹಿಸಿದ್ದಾರೆ, ನಾವು ಕೂಡ ಭಾಗವಹಿಸಿದ್ದೀವಿ. ಮತ್ತೆ ಇನ್ನೊಂದ್ಸಲ ಮತ್ತೆ ಪುನಃ ನಾವು ಆ ಒಂದು ವಿಜೃಂಭಣೆಯ ಒಂದು ಸುಸಂಧಿಯಲ್ಲಿ ನಾವು ಕೂಡ ಭಾಗಿಯಾಗಿದ್ದೀವಿ. ತಮಗೆಲ್ಲರಿಗೂ ನಮ್ಮ ಕರ್ನಾಟಕ ರಾಜ್ಯೋತ್ಸವದ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.
ಶುಭಾಶಯಗಳು. ಮತ್ತೆ ಚಿನ್ನು ರಿಟೈರ್ಮೆಂಟ್ ಆದ್ಮೇಲೆ ನಂಗೆ ಕೈಯಾಗ ಸಿಕ್ಕ್ಯಾರ. ಈಗ ಈಗ ಸ್ಪೆಷಲ್ ನಮ್ದು ಕರ್ನಾಟಕ ರಾಜ್ಯೋತ್ಸವ ಸ್ಪೆಷಲ್ ಡೇ ಆಗೋದು ಇವತ್ತು.
ಹ್ಮ್. ಪ್ರಯತ್ನ ಮಾಡೋಣ, ಹೊರಗಡೆ ಹೋಗಿ ಒಂದು ತಿರುಗಾಡ್ಕೊಂಡು ಬರೋಣ ಮಾರ್ಕೆಟ್ ಅಲ್ಲಿ, ಮತ್ತೆ ನಮ್ಮ ಮೆರವಣಿಗೆ ಎಲ್ಲೆಲ್ಲಿ ಹೋಗಿದಲ್ಲಿ ಹೋಗಿ ತಿರ್ಗಾಡ್ಕೊಂಡು ಬರೋಣ.
ಹ್ಮ್
ಮಕ್ಕಳು ಕೂಡ ಬರ್ತಾ ಇದ್ದಾರೆ, ಬೇಗ ಹೋಗಿ ಬೇಗ ಬಂದ್ಬಿಡೋಣ. Okay okay right.
okay okay done.
ಎಲ್ಲ ಹೊಲಸು ಮಾಡಿಟ್ಟೆ
ಪೂಜಾ ಪಾಠ ನಡ್ದದ,
ಇಲ್ಲೆಲ್ಲ ಸ್ವಚ್ಛ ಮಾಡ್ಯಾರ.
ಎಲ್ಲ ಸ್ವಚ್ಛ ಮಾಡಿ ಎಲ್ಲ ಜಾಗ ಹಚ್ತಾ ಇದ್ದಾನೆ, ದೀಪ ಹಚ್ತಾ ಇದ್ದಾನೆ, ಎಲ್ಲ ರೆಡಿ ಮಾಡ್ಕೋತಾ ಇದ್ದಾನೆ. ರಾಜ್ಯೋತ್ಸವದ ಹಬ್ಬದ ದಿನ ಇವತ್ತು ಎಲ್ಲ ತೊಗೊಂಬಂದು ಎಲ್ಲ ಇಟ್ಟಿದ್ವಿ ಇಲ್ಲೆಲ್ಲ ಪೂಜಾ ಸಾಮಾನು. ದೇವ್ರ ಕಡೆ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದಾನೆ. ಈಗ ಹೊರಡವ್ರು ಇದೀವಿ ನಾವು, ಭಾಳ ಲೇಟ್ ಆಗೈತೆ ನಮ್ಗೆ. ಅದ್ರ ನೋಡಿ ಚಿನ್ನು ಇವೆಲ್ಲ ತಂದಿಟ್ಟಿದೀವಿ ನಾವು. ಇದು ನಮಗೆ ಗುಲ್ಬರ್ಗ ಒಳಗೆ ನಮ್ಮ ಜೊತೆ ಇದ್ರಲ್ಲ ಚಂದ್ರಶೇಖರ್ ಅಣ್ಣ ಅಂತ ಹೇಳಿ ಅವರು, ಜ್ಯೋತಿ ನನ್ನ ಫ್ರೆಂಡ್ ಅವರ ಯಜಮಾನ್ರು, ಭಾಳ ಅವ್ರು ನಮಗೆ ಭಾಳ ಇದು ಮಾಡ್ತಾರೆ.
ಚಂದ್ರಶೇಖರ್.
ನಾಲ್ಕು ಜನಕ್ಕೆ ತಂದು ನಮಗೆ ಆ ದಿನ ಕರ್ನಾಟಕ ರಾಜ್ಯೋತ್ಸವ ದಿನ, ಇದು ರಿಟೈರ್ಮೆಂಟ್ ದಿನ ನಮ್ಗೆ ಹಾಕಿ ಹುಟ್ಟಿದರೆ ಕನ್ನಡಲ್ಲಿ ಹುಟ್ಟಬೇಕು ಅಂತ ಡ್ಯಾನ್ಸ್ ಮಾಡೇ ಬಿಟ್ರು ನೋಡಿ ಎಲ್ಲ. ನೋಡಿ ಶಾಂಭವಿ ಬಾ, ಹಾಕೋ ಬಾ, ರೆಡಿ ಆಗಿ ಬಾ.
ಮಿಕ್ಸ್ ಮಾಡ್ಯಾರ.
ಹೌದಾ, ಆಯ್ತು ಇರ್ಲಿ ಬಾ, ಆಮೇಲೆ ತೆಗಿತಾರ ಬಾ.
ಏ ನಡಿ, ಒಂದು ಥಂಬ್ನೇಲ್ ಸಲುವಾಗಿ ಫೋಟೋ ತಗೊಳ್ಳೋದೈತಿ ಹೇಳಿ. ಹಾಂ, ಇಲ್ಲ, ಇದು ಕರೆಕ್ಟ್ ಆಗ್ತೈತೆ, ರೆಡಿ ಆಗಲ್ಲ.
ಈಗ ಹೋಗ್ ಬರೋನು ಬಂದ್ಮೇಲೆ.
ಗಾರ್ಡನ್ ಬಂದು ಒಂದು ಫೋಟೋ ತಗೊಳಕಂತ. ಮೆಣಸಿನ್ಕಾಯಿ ಎಷ್ಟೊಂದಾಗ್ಯಾವ, ಕೆಂಪು ಮೆಣಸಿನ್ಕಾಯಿ. ಬದ್ನಿಕಾಯಿ ಎಷ್ಟು ದೊಡ್ಡದಾಗೈತೆ ನೋಡಿ ಅಲ್ಲಿ ಒಂದು.
ನೀವೊಂದು ಅಪ್ಪ ಒಂದು ಹಾಕೊಂಡ್ಬಿಡ್ರಿ, ಅಮ್ಮ ಏನ್ ಬೇಡ. ಇದೆಲ್ಲ ಅಮ್ಮಂದೆಲ್ಲ ಕಲರ್.
ಆಯ್ತು, ಗಾರ್ಡನ್ ಅಂತೂ ಬ್ಯಾರೇನಾಗೈತೆ ನಮ್ದು.
ಈ ನಂದ ಮುಂದೆ ಅಮ್ಮನ ಮೊದಲು ತೆಗಿ ಒಂದು.
ಈಗ ನಾವು ಕಿತ್ತೂರು ರಾಣಿ ಚೆನ್ನಮ್ಮ ಸರ್ಕಲ್ಗೆ ಅಲ್ಲಿ ಹೊರಡ್ತಾ ಇದ್ದೀವಿ.
ಹನುಮಾನ್ ಸರ್ಕಲ್ ಅನ್ನ ಸರ್ಕಲ್ ಇದೆ ಇಲ್ಲಿ. ಯಾವ ರೀತಿ ಡೆಕೋರೇಷನ್ ಮಾಡ್ಯಾರ ನೋಡಿ.
ಈ ವಿಡಿಯೋ ಅಂತೂ ಭಾಳ ದೊಡ್ಡದಾಗದ. ನೆಕ್ಸ್ಟ್ ನಾನು ವಿಡಿಯೋ ಬಿಡ್ತೀನಲ್ಲ, ಅದ್ರೊಳಗೆ ನೋಡ್ರಿ ಅಂತ ಏನೇನು ಮಾಡಿದ್ದೀವಿ. ಈ ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ನಿಮ್ಗೆ ಭಾಳಷ್ಟು ಧನ್ಯವಾದ ನೋಡಿ.